ಸಾಮ ಹಿರಿಯರು.
ನಿಮ್ಮ ಹೆಸರಮ್ಮ?
ಶಾರದಾ ಬಡಿಗೇರ್ ಅಂತ.
ಓಕೆ, ದಸರಾ ಹಬ್ಬದ ಪ್ರಯುಕ್ತ ದೇವಿ ಇಟ್ರಿ, ಈ ತರ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ. ಯಾವ ರೀತಿ ಆ, ನಿಮ್ಮ ಪ್ಲಾನ್ಗಳಿದಾವ, ಏನೇನ ಪೂಜೆಗಳನ್ನ ಮಾಡ್ಬೇಕು ಅನ್ಕೊಂಡಿರಿ, ಯಾವ ರೀತಿ ಖುಷಿ ಆಗ್ತದೆ ನಿಮ್ಗೆ?
ಆಮ್ಯಾಗ ಒಂಬತ್ ದಿನಾನು ಎಲ್ಲಾರು ಒಂದೊಂದು ಪೂಜೆ ಹಾಕೊಂಡೇವ್ರಿ.
ಓಕೆ.
ಡೈಲಿ ಒಬ್ಬೊಬ್ರು ಪೂಜೆ ಮಾಡಿದ್ರು ಇವತ್ ಮೂರನೇ ದಿನ ಮಾಡಾಕತ್ತೇವ್ರಿ.
ಹಾ, ಬನ್ನಿ ಹಬ್ಬದ ಶುಭಾಶಯಗಳು. ನಾವು ನೀವು ಬಂಗಾರದಾಗ ಇರೋನ್ರಿ.
ನಿಮಗೂ ಕೂಡ ಬನ್ನಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ.
ಈ.
ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೇನಿ. ಇವತ್ತು ನಾವು ಎಲ್ಲಿ ಬಂದೇಪ್ಪ ಅಂತಂದ್ರ ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮಕ್ಕೆ ಬಂದೇವಿ. ಶ್ರೀ ಗ್ರಾಮ ದೇವತೆಯ ಮರಗಮ್ಮ ದೇವಸ್ಥಾನಕ್ಕೆ ಬಂದೇವಿ. ಏನಪ್ಪಾ ವಿಶೇಷ ಅಂತ ಅಂತಂದ್ರ ದಸರಾ ಹಬ್ಬದ ಪ್ರಯುಕ್ತ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಒಂದು ದೇವಿಯ ಆರಾಧನೆ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಂತ ತಾಯಂದಿರು ಅಕ್ಕ ತಂಗಿಯರು ಏನ್ ಮಾತಾಡ್ತಾರ, ಏನೇನ್ ವಿಶೇಷ ಪೂಜೆ ಇದೆ ಅಂತ ನೋಡುಂಬರ್ರಿ. ನೀವು ಕೂಡ ಈ ಸೈಡ್ ಬಂದ್ರೆ ದರ್ಶನ ಪಡ್ಕೊಂಡು ಹೋಗ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ.
ಬೆಳಗಿಸೋ. ಕವಿದ ಕತ್ತಲೆ ಕಳೆವ ಜ್ಯೋತಿ, ಮನದ ಮಲಿನ ತೊಳೆವ ಜ್ಯೋತಿ. ಕವಿದ ಕತ್ತಲೆ ಕಳೆವ ಜ್ಯೋತಿ, ಮನದ ಮಲಿನ ತೊಳೆವ ಜ್ಯೋತಿ, ಪಂಚಮಿಕಾರ ಸುಡುವ ಜ್ಯೋತಿ, ಆತ್ಮದೀಪ್ತಿಗೊಳಿಪ ಜ್ಯೋತಿ, ಜ್ಯೋತಿ ಬೆಳಗಿಸೋ, ಆತ್ಮ ಜ್ಯೋತಿ ಬೆಳಗಿಸೋ.
दैवे स्वस्तिरस्तु नः स्वस्तिर्मानुषेभ्यः वर्षं जगातो वेशदेशं नास्तु दिपदेशं जगस्ववे शिवो नाम रूपाभ्यां रम्या देवी सर्वमङ्गलः तयोर्मुणार्थं स्वां सर्वतो जयमङ्गलः। जयमङ्गलं जय नमः पार्वती शिवाय महादेव.
ನೋಡ್ರಿಪ್ಪ, ಎಷ್ಟು ಮಸ್ತಾಗಿ ಅಲಂಕಾರವನ್ನ ಮಾಡಿದ್ದಾರೆ. ಇದೇ ಪ್ರಥಮವಾಗಿ ಎಲ್ಲ ಮಹಿಳೆಯರು ಅದೇ ರೀತಿ ಇಲ್ಲಿರುವಂತ ಎಲ್ಲ ಸಾರ್ವಜನಿಕರು ಸೇರಿ ಪ್ಲಾನ್ ಮಾಡಿ ದೇವಿಯ ಪೂಜೆಯನ್ನ ಆರಾಧನೆಯನ್ನ ಮಾಡ್ತಾ ಇದ್ದಾರೆ. ಇದೇ ಪ್ರಥಮ ಬಾರಿಗೆ ಈ ದೇವಿಯ ಪೂಜೆಯನ್ನ ಇಟ್ಟಿದ್ದಾರೆ. ನೀವು ಕೂಡ ಈ ಸೈಡ್ ಬಂದ್ರ ಬಹಳ ಚೆನ್ನಾಗಿ ಮಾಡಿದಾರ. ಈ ಸೈಡ್ ಬಂದ್ರ ದರ್ಶನ ಪಡ್ಕೊಂಡು ಹೋಗ್ರಿ. ಇಲ್ಲಿ ಬಂದಂತ ಭಕ್ತಾದಿಗಳು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳುಂಬರ್ರಿ.
ನಮಸ್ಕಾರ ಅಕ್ಕರ, ನಿಮ್ಮ ಹೆಸರು ಪೂರ್ತಿ ಹೆಸರು?
ಹಾ ರೀ, ನಮಸ್ಕಾರ ರೀ. ನಮ್ಮ ಹೆಸರು ಸುಶೀಲಾ ಅಡವಿ ಅಂತ.
ಹಾ,
ನಾವು ಮಹಿಳಾ ಮಂಡಲದ ಸದಸ್ಯರ್ರಿ.
ಓಕೆ ಓಕೆ
ಆಮೇಲೆ ಈ ಪ್ರಥಮ ಬಾರಿಗೆ ನಮ್ಮ ಬಿಡ್ನಾ ಗ್ರಾಮದಾಗ ನವದುರ್ಗೆಯನ್ನು ಕುಂದಿರ್ಸೇವ್ರಿ.
ಓಕೆ.
ಆಮೇಲೆ ಇಷ್ಟು ದಿನ ಆದ್ರೂ ನಾವೇನ್ ಅಂತದೇನ್ ಮೂರ್ತಿ ಕುಂದ್ರಸೋದು ಆಚರಣೆ ಮಾಡೋದು ಮಾಡಿಲ್ಲ. ಇದ ಪ್ರಥಮವಾಗಿ ನಾವು ಮಾಡಾಕತ್ತೇವಿ.
ಹಾ ಹಾ, ಓಕೆ.
ಹಿಂದಕ್ಕೆಲ್ಲ ನಾವು ಇದು ಪ್ರವಚನ ಎಲ್ಲಾ ಹೇಳ್ಸಿದ್ವಿ, ಈಗ ನಡಕ್ ಬಿಟ್ಟಿದ್ವಿ.
ಹಾ ಹಾ,
ಈಗ ಮಾಡೋಣ ಅನ್ಕೊಂಡ್ ಮಹಿಳಾ ಮಂಡಲದವ್ರು ಅಷ್ಟು ಸೇರ್ಕೊಂಡ್ ನವದುರ್ಗೆನ್ ಕುಂದ್ರಸೇವ್ರಿ.
ಹ್ಮ್ ಹ್ಮ್,
ಆಮ್ಯಾಗ ಒಂಬತ್ ದಿನಾನು ಎಲ್ಲಾರು ಒಂದೊಂದು ಪೂಜೆ ಹಾಕೊಂಡೇವ್ರಿ.
ಓಕೆ ಓಕೆ.
ಡೈಲಿ ಒಬ್ಬೊಬ್ರು ಪೂಜೆ ಮಾಡಿದ್ರು ಇವತ್ ಮೂರನೇ ದಿನ ಮಾಡಾಕತ್ತೇವ್ರಿ.
ಹಾ ಹಾ
ಎರಡನೇ ದಿನ ಹಾ ಎರಡನೇ ದಿನ ಆತ್ರಿ.
ಹಾ ಹಾ
ಆಮ್ಯಾಗ ನವದುರ್ಗಿಗ ಒಂಬತ್ ಸೀರಿನೂ ತಂದೇವ್ರಿ. ಆ ಕಲರಿನ ಸೀರಿನ ತಗೊಂಡ್ ಬಂದೇವ್ರಿ.
ಹಾ ಹಾ
ಆಕಿಗ್ ಸೀರೆ ಅರ್ಪಣೆ ಮಾಡಿ ಡೈಲಿ ಒಬ್ಬೊಬ್ರು ಪೂಜೆ ಮಾಡ್ಕೊಂತೇವ್ರಿ.
ಹಾ
ಮಾಡ್ಕೊಂಡ್ ಹಾಡೋದು ಎಲ್ಲಾ ಕೀರ್ತನೆ ಮಾಡೋದು ಮಾಡಿ ಹೋಗ್ತೇವ್ರಿ.
ಹಾ ಹಾ
ಮಂಗಳಾರತಿ ಮಾಡಿ ಆಮ್ಯಾಗ ಕಡೆ ದಿನ ದೇವಿ ಕಳ್ಸೋದು ಅಂತ ಇಟ್ಕೊಂಡಾರ್ರಿ.
ಹಾ ಹಾ
ಅದಿನ್ನ ಇದು ಆಗಿಲ್ಲ. ಆಮ್ಯಾಗ ಮಂಗಳವಾರ ಎಂಟನೇ ತಾರೀಕಿಗೆ ಕುಂಕುಮಾರ್ಚನೆ ಐತ್ರಿ.
ಹ್ಮ್
ಆಮ್ಯಾಗ ರಸೀಟಿ ಮಾಡ್ಯಾರ್ರಿ ಅದ್ರದ್ದು. ನಮ್ ಕಾರ್ಯದರ್ಶಿ ಶೈಲಾ ಭದ್ರಾಪುರ ಅವ್ರು ಅದ್ರದ್ದು ರಸೀದಿ ಮಾಡ್ಸ್ಯಾರ.
ಹ್ಮ್ ಹ್ಮ್ ಹ್ಮ್
ಅದು ಇಪ್ಪತ್ತೈದು ರೂಪಾಯಿ ರಕಮ್ ಐತ್ರಿ ಅದ್ರದ್ದು. ಯಾರವ್ರ ಹೆಸರು ಕೊಡೋರು ಕೊಟ್ಟಾರ್ರಿ. ಈಗ ಆಲ್ಮೋಸ್ಟ್ ಒಂದ್ ಐವತ್ ಮಂದಿ ಕೊಟ್ಟಾರ್ರಿ. ಇನ್ನು ಕೊಡೋರ್ ಅದಾರ್ರಿ. ಅವತ್ತ ನಾಲ್ಕ್ ಗಂಟೆಕ ನಮ್ದು ಕುಂಕುಮಾರ್ಚನೆ ನಡಿತೈತಿ. ಅದನ್ನೊಂದ್ ಈಗ ಮಾಡ್ಕೋಬೇಕಂತ ಮಾಡೇವ್ರಿ.
ಓಕೆ.
ಆಮ್ಯಾಗ ನಮ್ಗೆಲ್ಲಾರ್ಗಿ ಬಾಳ್ ಖುಷಿ ಆಗೇತ್ರಿ. ದೇವಿ ನಮ್ಮೂರಾಗ ಬಂದಿದ್ದಕ್ಕ, ನಾವೆಲ್ಲಾ ಆಚರಣೆ ಮಾಡೋದಕ್ಕ ಬಾಳ್ ಖುಷಿ ಆಗೇತ್ರಿ.
ಹಾ ಹಾ
ಇನ್ನು ಹೆಚ್ಚಿಂದ ಮಾಡ್ಬೇಕನ್ನೋದ್ ನಮ್ ತಲ್ಯಾಗ ಐತ್ರಿ. ಈಗ ಫಸ್ಟ್ ವರ್ಷ ಅಲ್ರಿ, ಮುಂದಿನ ವರ್ಷ ನಾವ್ ಏನಾರ ಸಾಂಸ್ಕೃತಿಕ ಕಾರ್ಯಕ್ರಮ ಅದ್ ಇದ್ ಮಾಡ್ಕೋಬೇಕಂತ ಮಾಡೇವ್ರಿ.
ಓಕೆ. ಹಾ ಹಾ ಓಕೆ.
ಹ್ಮ್.
ಆ ನಿಮ್ ಜೊತೆ ಮಾತಾಡಿ ಬಹಳ ಖುಷಿ ಆಯ್ತು ಅಕ್ಕಾರ.
ಆತ್ರಿ, ಹಾನ್ರಿ.
ಅಂದ್ರ ಇದ ಯಾವ ತರ ನಿಮ್ಗೆ ಯೋಚನೆ ಬಂತ ಈ ತರ ಇಡ್ಬೇಕು ಇದಂತ?
ಏ ಇವ್ರ ಮೋಹನ್ ಅಸುಂಡಿ ಅವ್ರ ಮತ್ತ್ ಇವ್ರ ಸ್ವಾಮಿಯಾರ್ ಕೂಡಿ ಮಾಡೋಣ, ನಮ್ಮೂರಾಗ ಏನೂ ಇಲ್ಲ, ಮಾಡಿಲ್ಲ ಇಷ್ಟ ದಿನ. ಅದಾಡ್ರಿ ದೇವಿ ಮರ್ಗಮ್ಮನ ಗುಡಿ ಐತಿ, ಹಂಗ ಬರುದು ಸಾ ಮಾಡೋದು ಹೋಗುದಿತ್ತು.
ಹ್ಮ್
ದಸರಾ ಮಾಡ್ತೇವ್ರಿ, ಬನ್ನಿ ಮುಡಿದೆಲ್ಲಾ ಮಾಡ್ಕೊಂತೇವ್ರಿ.
ಓಕೆ.
ಆದ್ರ ದೇವಿನ ಕುಂದರ್ಸೋದು ಇದ್ದಿದ್ದಿಲ್ರಿ.
ಹ್ಮ್
ಈ ವರ್ಷ ಕುಂದರ್ಸೋದ್ ಮಾಡೇವಿ. ಹ್ಮ್ ಅವ್ರ ತಲ್ಯಾಗ ಬಂತ್ರಿ. ಮತ್ ನಮ್ಮ ಮಹಿಳಾ ಮಂಡಳದವ್ರನ್ನು ಜೋಡಿಸ್ಕೊಂಡ್ರಿ.
ಹ್ಮ್
ನಾವು ಎಲ್ಲಾರು ಆಯ್ತ ಅಂತ ಸಾಥ್ ಕೊಟ್ಟಿವ್ರಿ. ಹ್ಮ್
ಆ, ಇಲ್ಲಿರುವಂತ ಸುತ್ತಮುತ್ತಲಿರುವಂತ ಏರಿಯಾಗಳಿಗೆ ಆ ಮತ್ತೆ ಓಣಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಹ್ಮ್ ನಾವ್ ಏರಿಯಾಗಳಿಗೆ ಹಾ ಬ- ಬರಾಕ್ ಹೇಳ್ತೇವ್ರಿ.
ದೇವಿ ಇಟ್ಟಿರಿ, ಎಲ್ಲಾರ್ಗು ಬರಾಕ್ ಹೇಳ್ತಿರೋ ಏನ್ ಹೇಳ್? ಓಕೆ.
ಬಂದ್ರ ನಮ್ಗ್ ಇನ್ನೂ ಖುಷಿ ಆಕೇತ್ರಿ.
ಹಾ
ಇನ್ನು ಬೆಳೀಲಿ, ಹೆಚ್ಚಿಂದ ಜನ ಸೇರ್ಲಿ, ನಾವ್ ಇನ್ನ ಏನಾರ ಪ್ರೋಗ್ರಾಮ್ ಮಾಡ್ಕೊಳಕ್ ನಮಗೂ ಅನುಕೂಲ ಆಕೇತ್ರಿ.
ಹಾ ಓಕೆ.
ಹಾ ಅಂತ ದಾಂಡ್ಯಾ ಇಡ್ಬೇಕ ಅದ್ ಇಡ್ ಅನ್ಕೊಂಡೇವ್ರಿ.
ಹಾ
ಮಾಡೋಣ. ಮತ್ ಮಕ್ಕಳಲ್ಲಿ ಫ್ಯಾನ್ಸಿ ಡ್ರೆಸ್ ರೀ, ದುರ್ಗೆಯರ ವೇಷ ಹಾಕಿ ಅವ್ರದೆಲ್ಲಾ ಮಾಡ್ಬೇಕಂತ ಮಾಡೇವ್ರಿ.
ಓಕೆ.
ಅದ ಬಂದ್ರ ಇನ್ನು ಮಾಡೋದ್ ಐತ್ರಿ ಯೋಚನೆ, ಹಂಗೇನ್ ಇದು ಇಲ್ಲ ರೀ. ಖುಷಿ ಆಕತ್ರಿ ಬಂದ್ರ. ಹ್ಮ್ ಆತ್ರಿ.
ಒಳ್ಳೇದಾಗ್ಲಿ ಅಕ್ಕಾರ, ನೀವ್ ಏನ್ ಅನ್ಕೊಂಡಿರಲ್ಲ ಅದೆಲ್ಲ ಸಕ್ಸಸ್ ಆಗ್ಲಿ.
ಹಾ ಆತ್ರಿ ಆತ್ರಿ.
ಒಳ್ಳೆ ಕೆಲಸ ಯಾವಾಗ್ಲೂ ಒಳ್ಳೇದಾಗ್ಲಿ.
ಆ ದೇವಿ ಆಶೀರ್ವಾದದಿಂದ ಎಲ್ಲಾ ಒಳ್ಳೇದಾಗ್ಲಿ, ಗ್ರಾಮಕ್ ಒಳ್ಳೇದಾಗ್ಲಿ ಅಂತ ನಾನು ಇದು ಮಾಡ್ತೇನ್ರಿ.
ಧನ್ಯ ಧನ್ಯವಾದ ಧನ್ಯವಾದ.
thanks ರೀ. Thank you, thank you.
ಮಿಲನದ ನೆನಪು ಅನುಪಮ ಶಬ್ದ ಕಾಲದಿ ಹೇಳಲು, ನಿನ್ನ ಮಿಲನದ ನೆನಪು ಅನುಪಮ ಶಬ್ದ ಕಾಲದಿ ಹೇಳಲು, ಮುಂದೆ ಬರುವ ಸ್ವರ್ಗ ಕೂಡ ಅಂತ ಸುಖವನ್ನು ನೀಡದು. ನಿನ್ನ ಮಿಲನದ ನೆನಪು ಅನುಪಮ ಶಬ್ದ ಕಾಲದಿ ಹೇಳಲು. ನಿನ್ನ
ಕರುಣೆ ತೋರಿಸಮ್ಮ
ಕರುಣೆ ತೋರಿಸಮ್ಮ ತಾಯಿ ಗೌರಮ್ಮ, ಶರಣೆಂದು ಬಂದೆವಮ್ಮ. ಸಂತೋಷ ನೀಡು, ಸೌಭಾಗ್ಯ ನೀಡು, ಬಾಳನ್ನು ಬೆಳಗು ಬಾಮ, ಶರಣೆಂದು ಬಂದೆವಮ್ಮ.
ನಮಸ್ಕಾರ ರೀ. ನಿಮ್ಮ ನಿಮ್ಮ ಹೆಸರು?
ನಮಸ್ಕಾರ ರೀ. ಸಾಮ ಹಿರಿಯರು.
ನಿಮ್ಮ ಹೆಸರಮ್ಮ?
ಶಾರದಾ ಬಡಗೇರ್ ಅಂತ.
ಓಕೆ.
ಹಾ.
ದಸರಾ ಹಬ್ಬದ ಪ್ರಯುಕ್ತ ದೇವಿ ಇಟ್ರಿ, ಈ ತರ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ.
ಹ್ಞೂ
ಯಾವ ರೀತಿ ಆ, ನಿಮ್ಮ ಪ್ಲಾನ್ಗಳಿದಾವ, ಏನೇನ ಪೂಜೆಗಳನ್ನ ಮಾಡ್ಬೇಕು ಅನ್ಕೊಂಡಿರಿ, ಯಾವ ರೀತಿ ಖುಷಿ ಆಗ್ತದೆ ನಿಮ್ಗೆ?
ನೋಡ್ರಿ, ನಾವು ಈ ವರ್ಷ ಬ- ದೇವಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಪ್ರತಿ ವರ್ಷನೂ ಮಾಡ್ತಿದ್ದಿಲ್ಲ. ಈಗ ಎಲ್ರೂನು ಬರೇ ಬನ್ನಿ ಗಿಡಕ್ಕೆ ಹೋಗುದು, ಬೆಳಗ್ಗೆನ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ತಿದ್ವಿ. ಮತ್ತ್ ಅದೇನ್ ಹಬ್ಬನ ಅನಿಸ್ತಿದ್ದಿಲ್ಲ ನಮ್ಗೆ.
ಹ್ಮ್
ಈ ಸಾರಿ ಎ- ಪ್ರತಿಷ್ಠಾಪನೆ ಮಾಡಿದ್ದೇವೆ ದೇವಿನಗ. ಈ ಈ ಸಾರಿ ಎರಡು ಟೈಮು ಪೂಜೆ ಮಾಡ್ಸೋಣ ಅಂತೇಳಿ ಎಲ್ಲಾ ಮಹಿಳೆಯರು ಕೂಡೋದು ಒಂದು ನಮ್ಗೆ ಸಂಭ್ರಮ.
ಹ್ಮ್
ಮನೇಲಿ ಕೆಲಸ ಎಷ್ಟ್ ಮಾಡ್ತೇವೆ ಏನೋ, ಎಲ್ಲಾರು ಇಲ್ಲಿ ಯಾವಾಗ ಕೊಡ್ತೇವೆ ಏನೋ ಅಂತ ಅನ್ಕೊಂಡಿರ್ತೇವಿ. ಇಂಥ ಹಬ್ಬ ಒಂದ ನಾವು ಬಾಳ ಇದ್ರಲಿಂದ ಮಾಡ್ತೀವ್ರಿ, ಖುಷಿಲಿಂದ ಮಾಡ್ತೀವಿ.
ಹಾ.
ಹಂಗಾಗಿ ಈ ಸಲ ನಾವು ಇನ್ನೂ ಏನೋ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ರಿ, ಈ ವರ್ಷ ಮಾಡಿದೇವಲ್ಲ, ಹಂಗಾಗಿ ನಾವು ವರ್ಷ ವರ್ಷ ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಂತ.
ಹ್ಮ್ ಹ್ಮ್ ಓಕೆ.
ಹ್ಮ್. ಪ್ರಗತಿ ಮಹಿಳಾ ಮಂಡಳ ಬಿಡ್ನಾಳ್ ಅಂತ. ಇವರೇ ನಮ್ಮ ಅಧ್ಯಕ್ಷರಿ, ಹಿರೂರ್ ಸಾವಮ್ಮಾರ್ ಅಂತೇಳಿ. ಹಾ, ಇವರೆಲ್ಲಾರ ಉಪಸ್ಥಿತಿ ಒಳಗೆ ನಾವು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲೇ ಹೇಳ, ಅಲ್ಲೇ ಹಾಕಿದ ಅವ್ರದ್ದು
ಕೊನೆಯದಾಗಿ ಲಾಸ್ಟ್ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಇಲ್ಲಿ ಗೊತ್ತಿಲ್ಲಾರ್ದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೇಳ ಇಂಥವ್ರೆಲ್ಲ ಸದಸ್ಯರು.
ಇಲ್ರಿ, ನಾವೆಲ್ರೂನು ಮನಿ ಮನಿಗೆ ಹೋಗಿ ಹೇಳಿ ಬರ್ತೇವ್ರಿ, ಈ ವರ್ಷ ಹಿಂಗ್ ಮಾಡಾಕತ್ತೇವಿ, ಎಲ್ಲಾರು ಬರ್ರಿ ಅಂತೇಳಿ. ನಿನ್ನೆ ಇವತ್ತ ಸ್ವಲ್ಪ ಮಂದಿ ಇದ್ರ, ಇನ್ನ ನಾಳಿಂದ ಮತ್ತ್ ಇನ್ನೂ ಜಾಸ್ತಿ ಕೊಡೋದಿದೆ. ಮಂಗಳವಾರ ದಿನ ಕುಂಕುಮಾರ್ಚನೆ ಅಂತ ಇಟ್ಕೊಂಡಿದೀವಿ.
ಬಂದಿದ್ದಾರೆ.
ನಾವು ಮಹಿಳಾ ಪ್ರಗತಿ ಮಹಿಳಾ ಮಂಡಳ ಅಂತೇಳಿ ನಾವು ಹದ್ನಾರು ಮಂದಿ ಇದೀವ್ರಿ. ಹದ್ನಾರು ಮಂದಿ ಒಳಗ ಇವ್ರೆಲ್ಲಾ ಕುಂತಿದಾರಲ್ರಿ ಹಿರಿಯರು.
ಹ್ಮ್
ಇವರ ಶೈಲಜಾ ಭದ್ರಾಪುರ್ ಅಂತೇಳಿ, ಸುಶೀಲಾ ಬ ಅಡ್ವಿ, ಇವ್ರ ಸುವರ್ಣ ಹರ್ಲಾಪುರ್ ಅಂತ ಹೇಳ್ರಿ, ಪುಷ್ಪಾ ಗೊರವರ್, ನೀಲಮ್ಮ ಗದಗ ಅವ್ರಿ, ಇವ್ರ ರತ್ನವ್ವ ನಂದಿಹಳ್ಳಿ ಅವ್ರ, ನಿರ್ಮಲಾ ಹರ್ಲಾಪುರ್ ರೀ, ಫಕೀರಮ್ಮ ಮುಗದವ್ರ,
ಹ್ಮ್ ಹ್ಮ್ ಹ್ಮ್
ಗಂಗಮ್ಮ
ಗಂಗಮ್ಮ ಪೂಜಾರಿ, ಸಂಗಮ್ಮ ಗೌಡ್ರಿ, ಶೈಲಜಾ ಭದ್ರಾಪುರ್, ಇವ್ರೆಲ್ಲಾರು ಹದ್ನಾರು ಮಂದಿ ಇದೇವ್ರಿ ನಾವು.
ಹ್ಮ್
ಎಲ್ರು ಒಮ್ಮೆಗೆ ಒಟ್ಟಿಗೆನ ಒಂದ ಟೈಮಿಗೆ ಕೂಡ್ತೇವ್ರಿ. ಜಯಕ್ಕ ಅಂಚಟಗೇರಿ ಅವ್ರಿ.
ಜಯಕರ್ ಇಲ್ಲೇ ಕೊಂಡಾರ ನೋಡ.
ಹ್ಮ್ ಹ್ಮ್
ಹಾ,
ಅಲ್ಲಿ ಬಂದ್ರು
ಜಯಕ್ಕ ಸೇರಿ ಒಂದ್ ಹದ್ನಾರು ಜನ ಅದೇವ್ರಿ ನಾವು.
ಬರ್ರಿ.
ಹ್ಮ್ ಹ್ಮ್
ಹಾ, ನಿನ್ನೆ ಇವತ್ತು ಸ್ವಲ್ಪ ಜನಕ್ಕೆ ಹೇಳಿದ್ದೇವಿ, ನಾಳೆ ಇನ್ನು ಕೂಡ್ತೇವೆ ಅಂತ ಹೇಳಿದಾರ್ರಿ.
ಇಲ್ಲಿ ನಿಂದ್ರಿ ಬರ್ಬೇಕು.
ಆಲ್ಮೋಸ್ಟ್ ಜಾಸ್ತಿ ಜನ ಕೂಡಾಕ್ ನಾವು ಪ್ರಯತ್ನ ಮಾಡ್ತೀವಿ.
ಓಕೆ. ಆ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ನಮ್ಮ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಅವ್ರ ಸದಸ್ಯರನ್ನ
ಧನ್ಯವಾದ.
ನಮಸ್ಕಾರ ರೀ.
ಕೇಳ್ಬೇಕಂತ ನೋಡ್ಬೇಕು.
ನಮಸ್ಕಾರ. ನಮಸ್ಕಾರ ಅಕ್ಕಾರ.
ನಮಸ್ಕಾರ ರೀ.
ಆ, ನಿಮ್ಮ ಹೆಸರು?
ಶೈಲಜಾ ಭದ್ರಾಪುರ.
ಆ, ಯಾವ ರೀತಿ ಖುಷಿ ಆಗ್ತಾ ಇದೆ ಈ ತರ ಸಂಭ್ರಮಾಚರಣೆ ಮಾಡತ್ತೀರಿ? ಮೊದಲ ವರ್ಷ ಅನ್ಸುತ್ತೆ.
ನಾವು ಇದೇ ಮೊದಲನೇ ವರ್ಷ ರೀ ನಮ್ಮಲ್ಲಿ ದಸರಾ ಉತ್ಸವ ಮಾಡ್ಬೇಕಂತ ಹಮ್ಮಿಕೊಂಡಿದ್ದೆ ಮಹಿಳಾ ಮಂಡಳದಿಂದ.
ಓಕೆ.
ಎಲ್ಲಾ ಸದಸ್ಯರು ನಾವು ಒಟ್ಟುಗೂಡಿ ಸಭೆ ನಡೆಸಿ ಎಲ್ಲಾ ಬೇರೆ ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಇಲ್ಲಿ ಪೂಜಾ ಮುಗಿಸ್ಕೊಂಡು ನೋಡಾಕ ಈ ಸರಿ ನಮ್ಮ ಬಿಡ್ನಾ ಗ್ರಾಮದೊಳಗ ನಾವ್ ಯಾಕೆ ಮಾಡಬಾರ್ದು ಈ ರೀತಿ ಒಂದು ಸಣ್ಣ ಪ್ರಮಾಣದೊಳಗ ಅಂತ ಎಲ್ಲಾರು ಕೂಡಿ ಚರ್ಚೆ ಮಾಡ್ಕೊಂಡಾಗ ಎಲ್ಲಾ ಸದಸ್ಯರು ಒಪ್ಪಿದ್ರಿ.
ಹ್ಮ್ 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 ಹ್ಮ್
ಅದ್ರ ಪ್ರಕಾರ ನಮಗ ಗುರು ಹಿರಿಯರು ನಮಗ ಇದನ್ನ ಹೆಮ್ಮೆ ಮಾಡ್ತೇವೆ ಅಂತ ಭರವಸೆ ಕೊಟ್ರು. ನಾವು ನಿಮಗೆ ಸಾಥ್ ಕೊಡ್ತೇವಿ, ಏನೇ ನೀವು ಮಾಡಿದ್ರು ಬೆಂಬಲ ನೀಡ್ತೀವಿ ಅಂದ್ರ.
ಪ್ರೋತ್ಸಾಹ ಕೊಟ್ಟು. ಹೌದು.
ಅದಕ್ಕೆ ನಾವ್ ಅದ್ರ ಪ್ರಕಾರ ಎಲ್ಲಾರು ಮಾತಾಡ್ಕೊಂಡು ಒಂದು ದೇವಿ ಉತ್ಸವ ಮಾಡಿ ನಮ್ ಬಿಡ್ನಾಳದೊಳಗ ಒಂಬತ್ತು ದಿನ ನವರಾತ್ರಿ ಉತ್ಸವ ಮಾಡಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಹಮ್ಮಿಕೊಂಡಾಗ ಅದಕ್ಕೆ ಕೊಲ್ಲಾಪುರ ಆ ದೇವಸ್ಥಾನ ಊರದಿಂದ ಇದೊಂದ್ ಮೂರ್ತಿ ತರ್ಸಿದೇವಿ.
ಹ್ಮ್ ಹ್ಮ್
ಅಲ್ಲಿಂದ ಮೂರ್ತಿ ತರಿಸಿ ನಮ್ಮ ಊರೊಳಗ ವಿಜೃಂಭಣೆಯಿಂದ ಕುಂಭಮೇಳ, ಆಮೇಲೆ ಭಜನಿ, ಆಮೇಲೆ ಆರತಿ ಮುಖಾಂತರ ದೇವಿಯನ್ನ ಸ್ವಾಗತ ಮಾಡಿದ್ವಿ. ಬಿಡ್ನಾ ಗ್ರಾಮದೊಳಗ ಸ್ವಾಗತ ಮಾಡಿ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಎಲ್ಲಾ ಪೂಜಾ ಪುನಸ್ಕಾರಗಳಿಂದ ಪೂಜಾ ಇದು ಮಾಡಿದ್ವಿ. ಒಂಬತ್ತನೇ ದಿನ ಒಂಬತ್ತು ದಿನ ಎರಡು ಬೆಳಿಗ್ಗೆ ಮತ್ತು ಸಾಯಂಕಾಲ ಕಾರ್ಯಕ್ರಮ ಹಮ್ಮಿಕೊಂಡು ಪೂಜೆ ಆ, ವೇ- ಮಾ- ಪೂಜೆಗಳನ್ನ ಮುಗಿಸಿ ಒಂಬತ್ತನೇ ದಿನ ಇದೇ ದೇವಿ ಹಾಕಿದಂತ ವ- ವಸ್ತ್ರಗಳು ಇರ್ಬೋದು, ಅಲ್ಲಿ ಇರುವಂತ ತೆಂಗಿನ ಆಶಿ ಸಾ- ತೆಂಗಿನಕಾಯಿ ಇರ್ಬೋದು, ಆಶೀರ್ವಾದ, ಇವನ್ನೆಲ್ಲ ಸವಾಲ್ ಮಾಡ್ಬೇಕಂತ ನಾವು ಒಂದು ಹಮ್ಮಿಕೊಂಡಿದ್ದೇವಿ. ಇದಕ್ ಇಲ್ಲಿ ಸವಾಲ್ ಮಾಡಿ ದೇವಿಗೊಂದು ದೇವಿ ಆಶೀರ್ವಾದ ಇರ್ತದೆ, ಅದನ್ನೆಲ್ಲಾರು ತಗೋಬಹುದು.
ಓಕೆ ಓಕೆ ಹ್ಮ್ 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 ಹ್ಮ್
ಸವಾಲ್ ಮಾಡಿ ದೇವಿಗೊಂದು ಇದು ಅನಿಸ್ತದೆ, ದೇವಿ ಆಶೀರ್ವಾದ ತಮಗೂ ಎಲ್ಲಾ ಊರೊಳಗೂ ಮುಟ್ಲಿ ಅನ್ನೋದೊಂದು ನಮ್ಮ ಆಸೆ ರೀ. ಜನ್ರಿ
ಯಾ- ಯಾ- ಯಾವಾಗ ನಿಮ್ಗ ಅನಸ್ತ ನಾವು ಈ ತರ ದೇವಿ ಇಡ್ಬೇಕಂತೇಳಿ, ಯಾವ ತರ ಹಿಂಗ?
ನಾವು ಈಗ ಬೇರೆ ಬೇರೆ ಕಡೆ ಹೋಗಿ ಗ್ರಾಮದ ಬೇರೆ ಬೇರೆ ಗ್ರಾಮದೊಳಗ ಹೋಗಿ ನೋಡಿ ಬರ್ತಿದ್ವಿ ಪ್ರತಿ ವರ್ಷ.
ಹಾ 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 ಹಾ
ಅಲ್ಲಿ ಇಲ್ಲಿಂದ ಖರ್ಚು ಮಾಡ್ಕೊಂಡು ಅಲ್ಲಿ ಹೋಗಿ ನಾವು ಎಲ್ಲಾ ಮನಿ ಕೆಲಸ ಬಿಟ್ಟು ನೋಡಿ ಬರ್ತೀವಿ. ಅದಕ್ಕೆ ನಾವೆಲ್ಲಾ ನಮ್ಮೊಳಗೆ ನಾವ್ ಮಾತಾಡ್ಕೊಂಡು ನಮ್ಮಲ್ಲಿ ಮಾಡಿದ್ರೆ ಹೆಂಗ್ ಅನಿಸ್ತದ ಈ ರೀತಿ ಅಂತೇಳಿ ಈ ವರ್ಷ ನಾವು ಚರ್ಚೆ ಮಾಡ್ಕೊಂಡಾಗ ಮಹಿಳಾ ಮಂಡಲದಿಂದ ಚರ್ಚೆ ಮಾಡ್ಕೊಂಡಿವ್ರಿ.
ಹಾ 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 ಓಕೆ ಹ್ಮ್ ಹ್ಮ್
ಏನೋ ಕಾರ್ಯಕ್ರಮ ಮಾಡಿದ್ರು ಗುರು ಹಿರಿಯರ ಆಶೀರ್ವಾದನೂ ಐತಿ, ಅವ್ರು ಎಲ್ಲದಕ್ಕೂ ನಮಗ್ ಬೆಂಬಲ ಕೊಡ್ತಾರ.
ಹ್ಮ್
ಮಹಿಳಾ ಮಂಡಲದವ್ರು ನೀವ್ ಎಲ್ಲದಕ್ಕೂ ಮ- ಮುಂದ್ ಬರ್ರಿ ಅಂತೇಳಿ ಒಂದ್ರ ಜಾತ್ರಾ ಮಹೋತ್ಸವ ಮಾಡ್ಲಿ, ಏನೋ ಕಾರ್ಯಕ್ರಮ ಮಾಡಿದ್ರು ನಮಗ ಎಲ್ಲದಕ್ಕೂ ಹಿರಿಯರು ಮತ್ತು ಬಿಡ್ನಾ ಗ್ರಾಮದವ್ರು ಸದ್ಭಕ್ತರು ಎಲ್ಲರೂ ನಮಗ್ ಸಾಥ್ ಕೊಡ್ತಾರೆ.
ಹ್ಮ್ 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 ಓಕೆ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ? ಎಲ್ಲಾರಿಗೂ ಬರಾಕ್ ಹೇಳ್ತಿರೋ ಎಲ್ಲಾ ತಾಯಂದಿರ ಅಕ್ಕಂಗರಿಗೆ? ಅವ್ರ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ, ಆ ಸೈಡ್ ಎಲ್ಲಾ ಏರಿಯಾದವ್ರಿಗೆ ಎಲ್ಲಾರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವೆಲ್ಲರೂ ಹಾಗೆ ಮ- ಹೋಗಿ ಬರ್ಲಿಕ್ಕೆ ಅಂತ ಹೇಳ್ತೀವಿ. ಆಮೇಲೆ ಫೋನ್ ಮುಖಾಂತರ, ಆಮೇಲೆ ಮೆಸೇಜ್ ಮುಖಾಂತರ ದೇವಸ್ಥಾನಕ್ಕೆ ಬಂದು ಆಗಮಿಸ್ರಿ ಅಂತೇಳಿ ಆಲ್ರೆಡಿ ಎಲ್ಲಾರ್ಗಿ ತಿಳಿಸೇವ್ರಿ.
ಹ್ಮ್
ಇನ್ನೂ ಒಂದ್ ಬಿಟ್ಟು ಎರಡ್ ಸರಿ ಹೇಳ್ತೇವ್ರಿ, ಪ್ರಚಾರ ಮಾಡ್ತೇವಿ.
ಓಕೆ
ಗ್ರೂಪ್ ಒಂದು ಗ್ರೂಪ್ ಮಾಡ್ಕೊಂಡಿದೇವ್ರಿ ನಾವು ಮಹಿಳಾ ಮಂಡಳದಿಂದ.
ಹ್ಮ್
ಆ ಒಂದೊಂದ್ ಏರಿಯಾದಿಂದ ಒಬ್ಬರು ಲೀಡರ್ಸ್ ಹಾಕೊಂಡು ಒಂದು ಗ್ರೂಪ್ ಮಾಡ್ಕೊಂಡಿದೀವಿ.
ಹ್ಮ್
ಆ ಆ ಗ್ರೂಪಿಗೆ ಹೋಗಿ ನಾವು ಮೆಸೇಜ್ ಹಾಕಿದ್ರೆ ಬಂದ್ ಬರ್ತಾರೆ. ಈಗ ಮೂರ್ ಎರಡು ದಿನದ ಕಾರ್ಯಕ್ರಮದೊಳಗ ನಿನ್ನಿಕ್ಕಿಂತ ಇವತ್ತು ಹೆಚ್ಚಿನ ಜನಸಂಖ್ಯೆ ಒಳಗ್ ಕೂಡಿತ್ರಿ.
ಹ್ಮ್
ನಾಳೆ ಇದಕ್ಕಿಂತ ಜಾಸ್ತಿ ಕೂಡ್ತಾರ. ಅಂದ್ರೆ ನಿನ್ನೆಯಿಂದ ಸ್ಟಾರ್ಟ್ ಆಗ್ಯದ. ನಿನ್ನೆ ಸ್ವಲ್ಪ ಜನರಿಗೆ ಗೊತ್ತಿದ್ದಿದ್ದಿಲ್ಲ, ಇವತ್ತ ಎಷ್ಟೋ ನಿನ್ನಿಕ್ಕಿಂತ ಎಷ್ಟೋ ಜನರು ಜಾಸ್ತಿ ಇದಾರೆ.
ಹಾ ಹಾ
ನಾಳೆ ಇದಕ್ಕಿಂತ ಹೆಚ್ಚಿನ ಜನ ಕೂಡುವಂತ ಸಾಧ್ಯತೆ ಐತ್ರಿ. ದಿನಕ್ ದಿನ ಹೆಚ್ಚಿಗೆ ಮಾಡ್ತಾ ದೇವಿ ಆಶೀರ್ವಾದ ಐತಿ, ಬರ್ತಾರ, ಇನ್ನೂ ಭಾಗವಹಿಸ್ಲಿ ಅಂತ ನಾವು ಅವರಲ್ಲಿ ಕೇಳ್ಕೊತೀವಿ.
ಹಾ ಹಾ ಹ್ಮ್ ಕೊನೆಯ ದಿನ ವಿಶೇಷವಾದ ಪೂಜೆ ಐತ್ರಿ.
ಹಾ, ಕೊನೆಯ ದಿನ ದಸರಾ ಉತ್ಸವದ ಕೊನೆಯ ದಿನ ವಿಶೇಷ ಪೂಜೆ ಇದೆ ರೀ.
ಹಾ
ಇದು ನಮ್ಮಲ್ಲಿ ಒಂದು ಬನ್ನಿ ಮಹಾ ಬನ್ನಿ ಮರ ಇದೆ ರೀ.
ಹ್ಮ್
ಅಲ್ಲಿ ನಾವು ದೇವಸ್ಥಾನದ ಈ ಮೂರ್ತಿಯನ್ನ ತೆಗೆದುಕೊಂಡು ಹೆಣ್ಮಕ್ಳು ಇರ್ಬೋದು, ಈ ಗುರು ಹಿರಿಯರು ಪಲ್ಲಕ್ಕಿ ಒಳಗ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ಕೊಂತ ಹೋಗಿ ಅಲ್ಲಿ ಬನ್ನಿ ಮುಡಿದು ಬರ್ತೇವ್ರಿ.
ಓಕೆ ಓಕೆ
ಅಲ್ಲಿ ಬ ದೇವಸ್ಥಾನದಾಗ ಹೋಗಿ ಬನ್ನಿ ಮುಡಿದು ಮೂರ್ತಿಯನ್ನ ವಿಸರ್ಜನೆ ಮಾಡ್ತೇವ್ರಿ.
ಒಂದು ಹಂಗೆ ನಾ ಹಂಗೆ ಕೇಳ್ಬೇಕು ಅನ್ಕೊಂಡೆ, ಈಗ ಎಲ್ಲ ತಾಯಂದಿರಾಗ್ಲಿ ಅಕ್ಕ ತಂಗಿರಾಗ್ಲಿ ಆ ಮು- ಬೆಳಗ್ಗೆ ಎದ್ದ ತಕ್ಷಣ ಒಂದು ಬನ್ನಿ ಗಿಡ ಆಗ್ಲಿ, ಇದು ಅದ್ರ ಏನೋ ಒಂದು ವಿಶೇಷತೆ ಹೇಳ್ಬೋದಾ ನಿಮ್ಗೆ ಗೊತ್ತಿರೋ ಪ್ರಕಾರ? ಅದ್ರದ್ದೇನು ವಿಶೇಷ?
ಬನ್ನಿ ಗಿಡದ ವಿಶೇಷತೆ
ಹಾ, ಅಂದ್ರೆ ಹೋಗಿ ಅದ್ ಮೊದ್ಲ ಏನೇನೋ ಒಂದ್ ಬೇಡಿಕೆಗಳನ್ನ ಇಟ್ಕೊಂತಾರ. ಒಂಬತ್ ದಿವ್ಸ ಬಂದ್ ಇದು ಪೂಜೆ ಗೀಜೆ ಮಾಡ್ಕೊಂಡ್ ಏನೋ ಒಂದು ಬೇಡಿಕೆಗಳು ಇಟ್ಕೊಂತಾರ. ಯಾಕೆ ಪೂಜೆ ಮಾಡ್ತಾರ, ಏನೋ ಒಂದು ಅದ್ರ ವಿಶೇಷ ಏನಾದ್ರು ಗೊತ್ತೈತಾ ನಿಮ್ಗೆ ಅಂತ?
ಬನ್ನಿ ಮಹಾಕಾಳಿ ಅಂದ್ರೆ ಏನ್ರಿ, ಇದೆ ಒಂದೇ ಆಕಿ ಕುರುಕ್ಷೇತ್ರ ನಡೆದಾಗ ಯುದ್ಧನ ಆಕಿ ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕೆ ರುದ್ರಾವತಾರ ರುದ್ರತಾರಿಣಿ ಆಗಿರ್ತಾಳ್ರಿ ಆಕಿ.
ಹ್ಮ್ ಹ್ಮ್
ದಿನಕ್ಕೊಂದೊಂತರ ವೇಷ ಇದನ್ ಮಾಡ್ಕೊಂಡು ರುದ್ರಾವತಾರ ತಾಳ್ತಾಳ. ಅದ್ರ ಅದ್ರದ್ ರಾಕ್ಷಸರದ ಸಂಹಾರ ಏನ್ ಮಾಡ್ತಾಳಲ್ಲ, ಅದ್ ನೆಳ್ಳು ನಮ್ಮ ಇದಕ್ ಭಕ್ತರ ಮೇಲೆ ಬೀಳಬಾರ್ದು ಅನ್ನೋದಕ್ಕೆ ತಾನೇ ರುದ್ರಾವತಾರ ಎಲ್ಲಾರು ಸಂಹಾರ ಮಾಡಕ್ ಆದಿಶಕ್ತಿಯಾಗಿ ನಿಂದಿರ್ತಾಳ್ರಿ ಆಕಿ.
ಹಾ ಹಾ ಹಾ
ಆದಿಶಕ್ತಿ ಆದಾಗ ಅಕ್ಕಿನ ಸವ ಅಕ್ಕಿನ ಶಾಂತಗೊಳಿಸ್ಬೇಕಂತೇಳಿ ನಾವು ಒಂಬತ್ತು ದಿನ ಪೂಜೆ ಮಾಡಿ ಬನ್ನಿ ಗಿಡದೊಳಗ ಅಕ್ಕಿ ತನ್ನ ಆಯುಧಗಳನ್ನೆಲ್ಲಾನು ಈ ಪಾಂಡವರು ನೆಲದೊಳಗ ಮುಚ್ಚಿಟ್ಟು ಹೋಗಿರ್ತಾರೆ ಯುದ್ಧ ಮಾಡ್ಬೇಕಾದ್ರೆ ಯಾರಿಗೂ ಸಿಗ್ಬಾರ್ದು ಅಂತ ಹೇಳಿ.
ಹ್ಮ್ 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 ಹಾ ಹಾ
ಕುರುಕ್ಷೇತ್ರ ವನವಾಸಕ್ಕೆ ಹೋದಾಗ, ಪಾಂಡವರು ವನವಾಸಕ್ಕೆ ಅಜ್ಞಾತವಾಸಕ್ಕೆ ಹೋದಾಗ ಆ ಕೌರವರಿಂದ ಪ ಬನ್ನಿ ಗಿಡದ ಬುಡಕ್ಕೆ ಆಯುಧಗಳನ್ನ ಮುಚ್ಚಿಟ್ಟು ಹೋಗಿರ್ತಾರ ಅವ್ರು.
ಹ್ಮ್
ಆ ಆಯುಧಗಳನ್ನ ಕಾಯುವ ಸಂಬಂಧ ಅಲ್ಲಿ ಬನ್ನಿ ಗಿಡದ ಬುಡಕ್ಕೆ ದೇವತೆಯಾಗಿ ಆಕಿ ರಕ್ಷಣೆ ಕೊಡ್ತಾಳ ಪಾಂಡವರಿಗೆ.
ಹಾ ಹಾ
ಕುರುಕ್ಷೇತ್ರ ಯುದ್ಧದೊಳಗ ಪಾಂಡವರ ಜಯ ಸಾಧಿಸ್ಲಿ ಅಂದ್ರೆ ರಾಕ್ಷಸರಿಗೆ ಸಂಹಾರ ಆಗ್ಲಿ, ಜ್ಞಾನಿ ಇದೆ ಅದಕ್ಕೆ ಅನ್ನೋದಕ್ಕೆ ಅದನ್ನ ದುಷ್ಟ ಶಕ್ತಿ ಸಂಹಾರ ಆಗಿ ಶಿಷ್ಟ ಶಕ್ತಿ ಉಳಿಲಿ ಅಂತಂದು ಆಕಿ ರಕ್ಷಣೆ ಕೊಡುವ ಹೊತ್ನ್ಯಾಗ ಆ ಬನ್ನಿ ಗಿಡ ಬುಡಕ್ ನಾವೆಲ್ಲಾರು ಹೋಗಿ ಬೇಡ್ಕೊಂಡು ಶಾಂತ ರೀತಿಯಿಂದ ಇರುವ ಅಂತಂದು ಒಂದ್ ಪೂಜೆ ಮಾಡುವ ಸಂಭ್ರಮ ವಿಶೇಷತೆ ರೀ.
ಹಾ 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 ಓಕೆ, ಕೊನೆಯದಾಗಿ ನಿಮ್ಮ ಎಲ್ಲಾ ಮಹಿಳೆಯರಿಗೆ ನನ್ನ ಕಡೆಯಿಂದ ಆ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆಶೆಗಳು.
ಈ ಹಬ್ಬ ಏನ್ ನೀವು ಮಾಡ್ಕೊಂಡ್ ಬಂದಿರಲ್ಲ, ಇದೆಲ್ಲರಿಗೂ ಇನ್ನೊಬ್ಬರಿಗೂ ಪ್ರೋ- ಆ, ಪ್ರೋತ್ಸಾಹ ಆಗ್ಲಿ, ಸ್ಫೂರ್ತಿ ಆಗ್ಲಿ. ಇದನ್ನ ನೋಡಿ ಬೇರೆ ಎಲ್ಲಾ ಊರ್ ಕಡೆ ಇಡ್ಲಿ ಅಂತ ನನ್ನ ಕಡೆಯಿಂದ ಆಶಿಸ್ತೀನಿ. ಅದೇ ರೀತಿ ಬನ್ನಿ ಹಬ್ಬದ ಶುಭಾಶಯಗಳು. ನಾವು ನೀವು ಬಂಗಾರದಾಗ ಇರೋನ್ರಿ.
ನಿಮಗೂ ಕೂಡ ಬನ್ನಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ
ಇಲ್ಲಿವರೆಗೂ ಬಂದು ನಮ್ಮನ್ನ ಒಂದು ಪ್ರಶ್ನೆ ಕೇಳಿ
ಯೂಟ್ಯೂಬ್ ಚಾನಲ್
ಯೂಟ್ಯೂಬ್ ಯೂಟ್ಯೂಬ್ ನಿಮಗೂ ಕೂಡ ನಮ್ಮ ಪ್ರಗತಿ ಮೇಳದ ಪರವಾಗಿ ಧನ್ಯವಾದಗಳು.
ಧನ್ಯವಾದ ಧನ್ಯವಾದ.
ಹಬ್ಬದ ಪ್ರಯುಕ್ತ ಭಜನಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರೆ ಒಂಬತ್ತು ದಿನ. ಈ ಸೈಡ್ ಬಂದ್ರ ಭಜನೆ ಕೇಳಿ ಹೋಗ್ರಿ, ಮಸ್ತ್ ಆಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಒಂದು ಪೂಜೆಯ ಆರಾಧನೆಯ ಕಾರ್ಯಕ್ರಮವನ್ನ ನೋಡಿದ್ರಿ. ಈ ಸೈಡ್ ಬಂದ್ರ ದರ್ಶನ ಪಡ್ಕೊಂಡು ಹೋಗ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ.